ನಾಡಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಮಸ್ಕಾರ. ನನ್ನ ಹೆಸರು N N ಭಾಗ್ವತ್, ಬೆಂಗಳೂರಿನವನು. ನಾನು ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕಿನ ನಿವೃತ್ತ ನೌಕರ, ಬೆಂಗಳೂರಿನ ಲಯನ್ಸ್ ಕ್ಲಬ್ಬಿನ ಸದಸ್ಯ. ಸರ್, ನಾನು ಈ ದಿನ ಒಂದು ಮುಖ್ಯವಾದ ವಿಷಯವನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಆ ವಿಷಯವೆಂದರೆ ನಮ್ಮ ಮಕ್ಕಳ ಪ್ರಾಥಮಿಕ ಶಿಕ್ಷಣವನ್ನು ಅರ್ಥಪೂರ್ಣವಾಗಿಸುವುದು ಹೇಗೆ ಸಾಧ್ಯ ಎನ್ನುವುದನ್ನು ನಾನು ತಮಗೆ ತಿಳಿಸುತ್ತಾ ಇದ್ದೇನೆ. ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ, ಅದು ತಮ್ಮಿಂದ ಸಾಧ್ಯವಿದೆ, ಅದಕ್ಕಾಗಿ ನಾನು ತಮಗೆ ಹೇಳುತ್ತಿದ್ದೇನೆ. ನಾನು ಹೇಳುವುದಂದರೆ ನಮ್ಮ ಮಕ್ಕಳ ಈ ಆರಂಭಿಕ ಶಿಕ್ಷಣ ಅಂದರೆ ಅಂಗನವಾಡಿಯ ಶಿಕ್ಷಣ, ಆ ಶಿಕ್ಷಣವನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿದರೆ ಅವರ ಮುಂದಿನ ಪ್ರಾಥಮಿಕ ಶಿಕ್ಷಣ ಅಂದರೆ 1ನೇ ತರಗತಿಯಿಂದ ಆರಂಭಗೊಳ್ಳುವ ಶಿಕ್ಷಣ ಸರಿಯಾದ ರೀತಿಯಲ್ಲಿ ನಡೆಯುತ್ತಾ ಇರುತ್ತೆ. ಈ ಅಂಗನವಾಡಿಗಳಿಗೆ ಬರುವ ಮಕ್ಕಳೆಲ್ಲ ಚಿಕ್ಕ ಮಕ್ಕಳು ತಾನೇ, ಅಂದರೆ ಬಾಲ್ಯದಲ್ಲಿ ಇರುವವರು, 6 ವರ್ಷಕ್ಕಿಂತ ಕೆಳಗಿನವರು. ಆ ಮಕ್ಕಳಿಗೆಲ್ಲ ಶಿಕ್ಷಣ ಹೇಗಿರಬೇಕೆಂದರೆ ಅವರಿಗೆ ಈ ಪಾಠಗಳ ಶಿಕ್ಷಣ ಇರಬಾರ್ದು, ಪಾಠ ಓದೋ ಶಿಕ್ಷಣ ಇರಲೇಬಾರದು. ಅವರಿಗೆ ಈ ಆಟ ಆಡುವ ಶಿಕ್ಷಣ ಇರಬೇಕು. ಆ ವಯಸ್ಸಿನ ಮಕ್ಕಳು ಕೇವಲ ಆಟಗಳಲ್ಲಿ ಆಟ ಆಡುವುದರಲ್ಲಿ, ಡಾನ್ಸ್ ಮಾಡೋದರಲ್ಲಿ, ಹಾಡು ಹೇಳುವುದರಲ್ಲಿ ಅದರೆಲ್ಲ ತೊಡಗಿರಬೇಕು. ಮಕ್ಕಳಿಗೆ ಇಷ್ಟವೇ ಆಟ ತಾನೇ, ಆ ವಯಸ್ಸೇ ಹಾಗೆ, ಅದರಿಂದ ಅವರು ಕಲಿಯುತ್ತಾರೆ. ಅಂತಂದರೆ ಮುಂದೆ ಅವರಿಗೆ ಕಲಿಯುವ ಸಾಮರ್ಥ್ಯ ಸರಿಯಾಗಿ ಬಂದೇ ಬಿಡುತ್ತೆ. ಈ ಅಂಗನವಾಡಿಯಲ್ಲಿ ಮಕ್ಕಳು ಆಟಗಳನ್ನು ಆಡುತ್ತಾ ಈ ಇಂಗ್ಲೀಷ್ ಭಾಷೆಯನ್ನು ಮಾತನಾಡಲು ಕಲಿಯುವಂತಾಗಬೇಕು. ಅದು ಸಾಧ್ಯವಿದೆ. ಅತಿ ಸುಲಭವಾಗಿ ಅವರು ಇಂಗ್ಲೀಷಲ್ಲಿ ಕಲಿತು ಬಿಡ್ತಾರೆ. ಅಂದರೆ ಅದಕ್ಕೆ ನಾವು ಅವಕಾಶ ಕೊಟ್ಟರೆ ಅಂಗನವಾಡಿಯಲ್ಲಿ ಸರಳವಾಗಿ ಇಂಗ್ಲೀಷ್ ಅವರಿಗೆ ಮಾತನಾಡು ಗೊತ್ತಾಗ್ಬಿಡಬೇಕು. ಹಾಗೆ ಅವರಿಗೆ ನೋಡಿ, ಈ ಅಂಗನವಾಡಿಯಲ್ಲಿ ಆಟಿಕೆಗಳು ಅಂದರೆ ನೋಡಿ, ಈಗ ನೋಡಿ ಕೆಲವೊಂದು ಮನೆಗಳಲ್ಲಿ ಆಟಿಕೆಗಳಿರುತ್ತವೆ, ಎಲ್ಲ ಮನೆಗಳಲ್ಲಿ ಅವೆಲ್ಲ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಈ ಆಕರ್ಷಕವಾದ ಚಿಕ್ಕ ಈಗ ನೋಡಿ ಸೈಕಲ್ಲು, ಬಣ್ಣ ಬಣ್ಣದ ಸೈಕಲ್ಲು, ಆಕರ್ಷಕವಾದ ಸೈಕಲ್ಲು, ಈ ಸ್ಕೇಟಿಂಗ್ ಪ್ಲೇಟು, ಈ ಪ್ಲಾಸ್ಟಿಕ್ಕಿನ ಕ್ರಿಕೆಟ್ ಬ್ಯಾಟು, ಸ್ಟಂಪ್ಸು, ಅದು ಇಂಥದ್ದೆಲ್ಲ ಅವರಿಗೆ ಅಲ್ಲಿ ಅಂಗನವಾಡಿಯಲ್ಲಿ ಸಿಕ್ಕಿದರೆ ಅವರು ಅಲ್ಲಿ ಆಟ ಆಡ್ತಾರೆ. ಈಗ ನೋಡಿ, ನಾನು ಹೇಳೋದು ಒಂದು ಅಂಗನವಾಡಿಯಲ್ಲಿ, ಅಂದರೆ ಇದು ಸರ್ಕಾರ ಮಾಡೋದಲ್ಲ, ಅಲ್ಲಿಯ ಜನ, ಆ ಏರಿಯಾದ ಜನನೇ ಸ್ವಲ್ಪ ಸ್ವಲ್ಪ ಹಣ ಹಾಕಿ ಆ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಆಟವಾಡಲು ಆಟಿಕೆಗಳು ಇರುವಂತೆ ನೋಡಿಕೊಳ್ಳಬೇಕು. ನಾನು ಹೇಳೋದು ಒಂದು ಅಂಗನವಾಡಿಯಲ್ಲಿ ಒಂದು 3 ಗಾಲಿಯ ಒಂದು ಸೈಕಲ್ಲು, 2 ಗಾಲಿಗಳ ಒಂದು ಸೈಕಲ್ಲು, ಒಂದು ಚಿಕ್ಕ ಸ್ಕೇಟಿಂಗ್ ಪ್ಲೇಟು, 2 ಈ ಪ್ಲಾಸ್ಟಿಕ್ಕಿನ ಕ್ರಿಕೆಟ್ ಬ್ಯಾಟುಗಳು, ಸ್ಟಂಪ್ಸು, ಬಾಲು, ಅನಂತರ ಈ 2 ಈ ಬಣ್ಣದ ಬುಗುರಿಗಳು, ಕೆಲವು ಗೋಲಿಗಳು, ಒಂದು ಕಟ್ಟಿಗೆಯ ಚಿನ್ನಿದಾಂಡು, ಇವೆಲ್ಲ ಆಟ ಸಾಮಾನು ನೋಡಿ. ಇವೆಲ್ಲ ಆ ಅಂಗನವಾಡಿಯಲ್ಲಿ ನಾವು ಇರುವಂತೆ ನೋಡಿಕೊಳ್ಬೇಕು. ಈ ಮಕ್ಕಳು ಇದನ್ನೆಲ್ಲ ಆಡುತ್ತಾ ಅವರು ಸಂತೋಷ ಪಡ್ತಾ ಇರ್ತಾರೆ ತಾನೇ. ಮತ್ತು ಅಲ್ಲಿ ಅಂಗನವಾಡಿಯಲ್ಲಿ ಅವರು ಇಂಗ್ಲೀಷ್ ಮಾತನಾಡೋದು ಕಲಿಬೇಕು. ಇಂಗ್ಲೀಷ್ ತುಂಬ ಸುಲಭವಾದ ಭಾಷೆ. ಈಗ ನೋಡಿ ಸರ್, ಈ ಭಾಷೆ ಬರುವುದೇ ಅದನ್ನು ಬಳಸೋದಂತ ಮಾತನಾಡೋ ಶುರು ಮಾಡ್ತಾನೆ. ಯಾವುದೇ ಭಾಷೆ ಇರಲಿ ಅದನ್ನು ಕಲಿಸಬೇಕಾಗಿಲ್ಲ. ಈಗ ನೋಡಿ, ನಾವು ಈಗ ಬೆಂಗಳೂರಿನಲ್ಲಿ ನಮಗೆ ಬೇರೆ ಬೇರೆ ಭಾಷೆ ಬರುತ್ತೆ. ಈಗ ನಮ್ಮದು ಕನ್ನಡ ನಮ್ಮ ಭಾಷೆ ಆದರೂ ನಮಗೆ ಈ ಥರ ತಮಿಳು ತೆಲುಗು ಭಾಷೆಗಳು ಬರುತ್ತವೆ ಅಂದರೆ ನಮ್ಗೆ ಯಾರೂ ಕಲಿಸಿದ್ದಲ್ಲ, ನಾವು ಕೇಳಿ ಕಲ್ತಿದ್ದು. ಅದೇ ಥರ ಇಲ್ಲಿ ಮಕ್ಕಳು ಕೇಳಿ ಕೇಳಿ ಭಾಷೆಯನ್ನು, ಇಂಗ್ಲೀಷ್ ಭಾಷೆಯನ್ನು ಕಲ್ತು ಬಿಡ್ತಾರೆ. English is that is very simple language, beautiful language English. ಅದಕ್ಕಾಗಿ ಅದು ಇಡೀ ಜಗತ್ತಿನಾದ್ಯಂತ ಪಸರಿಸ್ತಾ ಇದೆ. ನಾವಿಲ್ಲಿ ಇಂಗ್ಲೀಷ್ ಮಕ್ಕಳಿಗೆ ನೋಡಿ, ಈ ಅಂಗನವಾಡಿ ಹೇಗೆಂದರೆ ಈ ಶಿಕ್ಷಕರಿಗೆ ಇಂಗ್ಲೀಷ್ ಅಂದರೆ ಸ್ವಲ್ಪ ಮಾತನಾಡುವ ಒಂದು ಗೊತ್ತಿರಬೇಕು. ಅದು ಮತ್ತು ವಿಶೇಷವಾದ ಭಾಷೆ ಅಲ್ಲ, ಕೇವಲ ಅದು ಅತಿ ಸರಳವಾದ ಭಾಷೆಗಳು. ನೋಡಿ, ಅವರು ಈ ಶಿಕ್ಷಕಿ ಮಕ್ಕಳಿಗೆ what is your name ಅಂತ ಕೇಳಿದರೆ ಆ ಮಕ್ಕಳು ತಕ್ಷಣ ಉತ್ತರಿಸುತ್ತಾರೆ. My name is Prakash ಅಂತಾರೆ, ಹುಡುಗಿ my name is Veena ಅಂತಾಳೆ. ಅಂದರೆ ಅವರಿಗೆ ಭಾಷೆ ಅರ್ಥ ಆಗುತ್ತೆ. What is your name ಅಂತ ಶಿಕ್ಷಕಿ ಕೇಳಿದಾಗ ಅವ್ರಿಗೆ ತಾನು ಹೇಗೆ ಹೇಳಬೇಕು ಅಂತ ಅರ್ಥ ಆಗುತ್ತೆ. ಅಂದರೆ ಭಾಷೆ ಬಂದಂತ ತಾನೆ. ಹಾಗೆ what is her name, what is his name ಅಂತ ಕೇಳಿದಾಗ ಅದು ಕೂಡ ಅವ್ರಿಗೆ ಮಕ್ಕಳಿಗೆ ಅರ್ಥ ಆಗುತ್ತೆ, ಸರಿಯಾಗಿ ಹೇಳ್ತಾರೆ. ಈ ಥರ ಭಾಷೆ ಬಂದ್ಬಿಡುತ್ತೆ. ಪ್ರತಿಯೊಂದು ವೆರಿ ಸಿಂಪಲ್ ನೋಡಿ. ಈಗ ಇಂಗ್ಲೀಷ್ ನೋಡಿ, ಕಮ್ ಇಲ್ಲಿ ಇಲ್ಲಿ ಬಾ ಅನ್ಲಿಕ್ಕೆ ಕಮ್ here, ಅಲ್ಲಿ ಹೋಗಲಿಕ್ಕೆ ಗೋ there, ಈ ರೀತಿ ಹೀಗೆ ತಾನೇ ಮಾತಾಡೋದು. ಈ ರೀತಿ ಭಾಷೆ ಮಕ್ಕಳು ಕೇವಲ ಒಂದು 2 ತಿಂಗಳಲ್ಲಿ ಮಕ್ಕಳು ಇಂಗ್ಲೀಷ್ ಬಂದುಬಿಡುತ್ತೆ ಮಕ್ಕಳಿಗೆ. ಅದು ಚಿಕ್ಕ ಮಕ್ಕಳಲ್ಲಿ ಅವರ ಒಂದು ಮೆಮೊರಿ ಪವರು ಆ ಥರ ಇರುತ್ತೆ, ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತೆ ಅವ್ರಿಗೆ. ಮತ್ತು ತಿಳ್ಕೊಳ್ಬೇಕು ಅಂತ ಇರುತ್ತೆ, ನಮ್ಗೆ ಇಂಗ್ಲೀಷ್ ಬರಬೇಕು, ನಾವು ಕಲಿಬೇಕಂತ ಇರುತ್ತೆ ಮಕ್ಕಳಲ್ಲಿ. ಗೊತ್ತಿಲ್ಲ ಅಂತ ಕಲ್ತ್ಬಿಟ್ಟು ಒಂದು ನೋಡಿ, ಒಂದು ಸಲ ಒಂದು ಎಷ್ಟೇ ಒಂದು ಯಾವ ಪ್ರತಿಯೊಂದು ನಮಗೂ ಬಂದುಬಿಡುತ್ತೆ. ಒಂದು ಸಲಕ್ಕೆ ಎರಡು ಸಲ ಅವರಿಗೆ ಆ ಶಬ್ದ ಗೊತ್ತಾಯಿತು ಅಂದರೆ ಬಂದುಬಿಡುತ್ತೆ, ಹೀಗೆ ಭಾಷೆ ಬರುತ್ತೆ. ಇದಕ್ಕೆ ಅವಕಾಶ ಕೊಡಬೇಕು, ಇದು ಮಾಡಿ ಅಂತ ಹೇಳಬೇಕು.
ಮತ್ತು ಇದನ್ನು ಪರಿಣಾಮಕಾರಿಯಾಗಿ ಮಾಡಬೇಕು ಸರ್. ಇದು ಹೇಗೆ ಮಾಡೋದಂದರೆ ನೋಡಿ, ಈ ಎಲ್ಲ ಆಟಿಕೆಗಳನ್ನು ನಾನು ಹೇಳೋದು ಆ ಪ್ರದೇಶದ ಪೊಲೀಸ್ ಸ್ಟೇಷನಿನ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಒಂದು 5 ನಿಮಿಷದ ಮಟ್ಟಿಗೆ ಈ ಅಂಗನವಾಡಿಗೆ ಬಂದು ಆ ಎಲ್ಲ ಆಟಿಕೆಗಳನ್ನು ಆ ಮಕ್ಕಳಿಗೆ ನೀಡಬೇಕು. ಸ್ವತಃ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಆ ಆಟಿಕೆಗಳನ್ನು ನೀಡಿದಾಗ ಮಕ್ಕಳಿಗೆ ಖುಷಿಯಾಗ್ಬಿಡುತ್ತೆ. ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಬೇಕು, ನೋಡಪ್ಪ, ನೀವೆಲ್ಲರೂ ಕ್ರಿಕೆಟ್ ಆಡಬೇಕು, ನೀವೆಲ್ಲ ಸ್ಕೇಟಿಂಗ್ ಕಲಿಬೇಕು, ಎಲ್ಲರೂ ಅದು ಏನು ಸೈಕಲ್ ಕಲಿಬೇಕು, ಎಲ್ಲರೂ ಬುಗುರಿ ಆಡಬೇಕು, ಎಲ್ಲ ಜನಿದಾಣ ಬರಬೇಕು, ಎಲ್ಲ ಗೋಲಿ ಆಡಬೇಕು. ಹೀಗೆಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದಾಗ ಮಕ್ಕಳಿಗೆ ಭಾರಿ ಖುಷಿಯಾಗುತ್ತೆ. ಆವಾಗ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಬೆಸ್ಟ್ ಫ್ರೆಂಡ್ ಆಗಿಬಿಡ್ತಾರೆ. ಅಂದರೆ ಅವರಲ್ಲಿ ಮಕ್ಕಳಲ್ಲಿ ಈ ಶಿಸ್ತಿನ ಮನೋಭಾವ ಬಂದ್ಬಿಡುತ್ತೆ. ಪೊಲೀಸ್ ಇನ್ಸ್ಪೆಕ್ಟರ್ ನೋಡಿ ಅವರು ತಮ್ಮ ಶಿಸ್ತನ್ನು ಕಲಿತಾರೆ, ತಾವು ಶಿಸ್ತಾಗಿರ್ಬೇಕಂತ. ಯಾಕಂದರೆ ಒಂದು ಸಂತೋಷ ನೋಡಿ, ಸ್ವತಃ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ನಮ್ಮ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ನಮ್ಗೆ ಇಷ್ಟೆಲ್ಲ ಆಡ್ಲಿಕ್ಕೆ ಕೊಟ್ಟಿದ್ದಾರೆ, ಆಡಿ ಆಡಿ ಅಂತ ಹೇಳಿದ್ದಾರೆ ಅಂತ ಖುಷಿಯಾಗುತ್ತೆ. ಮತ್ತು ಇಂಗ್ಲೀಷ್ ಮಾತಾಡು, ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರಿಗೆ ಕೇಳಿ "What is your name?" ಅಂತ ಒಂದು ಮಗು ಕೇಳಿದ್ರೆ ಹೇಳುತ್ತೆ. "What is his name?" ಅಂದಾಗ ಅದು ಹೇಳುತ್ತೆ. ಆವಾಗ ಮಕ್ಕಳಿಗೆ ಖುಷಿ, ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಗೆ ಇಂಗ್ಲೀಷ್ ಕಲಿಸ್ಬಿಟ್ರು ಅಂತ. ಆ ಮಕ್ಕಳು ಮನೆಗೆ ಬಂದು ಮನೆಗೆ ಕೂಡ ಇಂಗ್ಲೀಷ್ನೇ ಮಾತಾಡ್ತಾರೆ. ಹಿಂದೆ ಸಿಂಪಲ್ ಇದು ಶಬ್ದಗಳು ಬಂದುಬಿಡುತ್ತೆ. ಹೀಗೆ ಕಲಿಬೇಕು. ಮತ್ತು ಈ ಶಿಕ್ಷಕಿ ಹೆಂಗೆ ಗೊತ್ತ, ಈ ಮಕ್ಕಳಿಗೆ ಹಾಡುಗಳನ್ನು, ಯಾವ ಹಾಡು ಅಂದರೆ ನಮ್ಮ ಕನ್ನಡದ ಶ್ರೇಷ್ಠ ಕವಿಗಳ ಹಾಡುಗಳು, ನಮ್ಮ ಕುವೆಂಪು, Da Ra Bendre ಇವರ ಹಾಡುಗಳನ್ನು ಮಕ್ಕಳಿಗೆ ಕಲಿಸ್ಬೇಕು. ನೋಡಿ, ಒಂದು ಶಿಕ್ಷಕಿ ಮಕ್ಕಳಿಗೆ ಹೇಳಿದ್ರು, "Children, today let us learn one Kannada beautiful song. This song is written by great ಕವಿ ಕುವೆಂಪು ಆ್ಯಂಡ್ this" ಹೇಳಿ ಒಂದು ಹಾಡನ್ನು, ಆ ಹಾಡು ಶಿಕ್ಷಕಿ ಮೊಬೈಲ್ನಲ್ಲಿ ಇರಬೇಕು, ಮೊಬೈಲ್ನಲ್ಲಿ ವೀಡಿಯೋನೇ ಇರಬೇಕು, ವೀಡಿಯೋ ಮಾಡಿ ಇಟ್ಟಿರಬೇಕು, ಇದು ಮಾಡಿ. ಅದು ಆ ಹಾಡು ಯಾವುದು ನೋಡಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುತ್ತ ತೆರೆಯ ಮೇಗಡೆ ಹಾರಲಿ. ಅಷ್ಟೇ, ಒಂದೇ ಸ್ಟಾಂಜ, ಒಂದೇ ಸ್ಟಾಂಜ. ಆ ಮೊಬೈಲಲ್ಲಿ ನೋಡ್ತಾ, ಶಿಕ್ಷಕಿ ನೋಡ್ತಾ ಹಾಡು ಹೇಳಿದರೆ ಎಲ್ಲ ಮಕ್ಕಳನ್ನು ಕೇಳುತ್ತೆ. ಇದು ಇಂಪಾದ ಹಾಡು, ಮೆಲೋಡಿಯಸ್ ಹಾಡು. ಮಕ್ಕಳು ಹಾಗೆಯೇ ಹಾಡ್ತಾರೆ, ಮಕ್ಕಳಿಗೆ ಬಂದುಬಿಡ್ತಾರೆ ಅದು. ಮತ್ತು ಅವ್ರಿಗೆ ಗೊತ್ತಾಗುತ್ತೆ ನೋಡಿ. ಅದು ಟೀಚರ್ ಹೇಳಬೇಕು, ಇದು ಬರೆದಿದ್ದು ಕುವೆಂಪು ಅಂದಾಗ ಹಾಂ ಅವ್ರಿಗೆ ಕುವೆಂಪು ಮನದಲ್ಲಿ ಅಚ್ಚೊತ್ತು ಬಿಡುತ್ತೆ. ಓ, ಕುವೆಂಪು ಬರೆದಿದ್ದು, ಕುವೆಂಪು, ಹಾಗೆ ಹೀಗೆ. ಆನಂತರ ಇನ್ನೊಂದು ಹಾಡು, ಇನ್ನೊಂದು ಸ್ಟಾಂಜ ಅವರೇ, ಇದು ಕೂಡ ಕುವೆಂಪುನೇ ಬರೆದಿದ್ದು, ಕುವೆಂಪುರವರೇ ಬರೆದಿದ್ದು ಇದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ ದೇವನು ಜಗವೆಲ್ಲ ತೊಯ್ದ. ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಅವ್ರು ಇದೇ ಥರ ಹಾಡ್ತಾರೆ. ಇಂಪಾದ ಹಾಡು ನೋಡಿ, ಇಂಥ ಇಂಪಾದ ಹಾಡುಗಳು ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಅವ್ರ ಮನೆಯಲ್ಲೂ ಇದೇ ಹಾಡು, ಒಂದೇ ಸ್ಟಾಂಜ ಮಕ್ಕಳಿಗೆ, ಒಂದೇ ಸ್ಟಾಂಜ. ಈಗ ಎರಡು ಕುವೆಂಪುದವರು ಎರಡು ಹಾಡಾಯಿತು. ಈಗ ಬೇಂದ್ರೆಯವರ ಒಂದು ಹಾಡು. ಈಗ ಬೇಂದ್ರೆಯವರು ಇಳಿದು ಬಾ ತಾಯಿ ಇಳಿದು ಬಾ, ಶಿವನ ಜಡೆಯಿಂದ ಹರನ ಮುಡಿಯಿಂದ. ಇದು ಮಕ್ಕಳಿಗೆ ಭಾರಿ ಖುಷಿಯಾಗುತ್ತೆ. ಇದು ಕೂಡ ಒಂದೇ ಸ್ಟಾಂಜ. ಇಷ್ಟು ಹಾಡಿದಾಗ ಸಂತೋಷನ ಎಲ್ಲ ಹಾಡ್ತಾರೆ, ಎಲ್ಲರೂ ಸಂತೋಷ ಪಡ್ತಾ ಹಾಡ್ತಾರೆ. ಮತ್ತು ಮಕ್ಕಳಿಗೆ ಇದು ಭಯಪಾಠ ಆಗ್ಬಿಡುತ್ತೆ. ಇದೇ ಶೈಲಿ, ಇದಕ್ಕೆ ಶೈಲಿ ಮುಖ್ಯ. ಇಲ್ಲಿ ಎಸ್ ಜಾನಕಿಯವರು ಯಾವ ಥರ ಹಾಡಿದ್ದಾರೆ, ಶ್ರೇಷ್ಠ ಕಲಾವಿದೆ ಅವರು. ಅವರು ಹಾಡಿ ಅದೇ ಶೈಲಿಯಲ್ಲಿ ಮಕ್ಕಳು ಹಾಡ್ತಾರೆ. ಸೊ ಅದೇ ಶೈಲಿ ಮಕ್ಕಳಿಗೆ ಬಂತಂದರೆ ಅವರಿಗೆ ಅದು ಯಾವತ್ತೂ ಗುಣಗುಣಿಸ್ತಾ ಇರ್ತಾರೆ. ಮನೇಲಿ ಇದೇ ಹಾಡ್ತಾರೆ. ಮನೇಲಿ ಇವರು ತಾಯಿ ತಂದೆಯ ಮನೇಲಿ ಇಂಥ ಹಾಡು ಹೇಳಿದ್ರೆ ಮನೆಯವರು ಎಲ್ಲ ಖುಷಿಯಾಗುತ್ತೆ. ನಮ್ಮ ಮಕ್ಕಳು ಅಂಗನವಾಡಿ ಏನೆಲ್ಲ ಕಲ್ತಾರಪ್ಪ. ಮತ್ತು ಇಂಗ್ಲೀಷು ಮನೇಲಿ ಇಂಗ್ಲೀಷೇ ಮಾತಾಡೋದು ಮಕ್ಕಳು. ಅಮ್ಮ ಅಮ್ಮ ಅಮ್ಮ, I learn English. See, I am asking you, you tell. ಅಮ್ಮ, what is your name, tell me. ಅಮ್ಮನಿಗೆ ಭಾರಿ ಖುಷಿಯಾಗುತ್ತೆ. ಅಯ್ಯೋ ಮಕ್ಕಳು ಇಂಗ್ಲೀಷ್ ಕಲಿತಿದ್ದಾರೆ. ಅವ್ರಿಗೂ ನೆನಪಾಗುತ್ತೆ, ತಾನು ಹೇಳಿ ಅವ್ರಿಗೆ ಗೊತ್ತಿದ್ದರು ಏನು ಹೇಳಬೇಕಂತ ಅವ್ರಿಗೆ ಅರ್ಥ ಆಗುತ್ತೆ. My name is Lakshmi, ಖುಷಿಯಿಂದ ಹೇಳ್ತಾರೆ ನಂಗೆ ನಗ್ತಾ. ಭಾರಿ ಖುಷಿ ನೋಡಿ, ಅಮ್ಮನಿಗೂ ಖುಷಿ, ಅಮ್ಮನಿಗೂ ಹಾಂ, ಅಪ್ಪನಿಗೆ, ಅಪ್ಪ tell me what is your name. ಅಪ್ಪನಿಗೂ ಭಾರಿ ಖುಷಿ, ಅಯ್ಯೋ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಬಂದುಬಿಡ್ತಲ್ಲ, ಇಂಗ್ಲೀಷಲ್ಲಿ ಕೇಳ್ತಾರೆ. ಏ my name is Govindappa. ಭಾರಿ ಖುಷಿ, ಸಂತೋಷದಿಂದ. ಅಂದರೆ ನಮ್ಮ ಮಕ್ಕಳು ಇಂಗ್ಲೀಷ್ ಕಲಿತಾ ಇದ್ದಾರೆ, ಇಷ್ಟೊಂದು ಸುಂದರವಾಗಿ ಹಾಡಾಡ್ತಿದ್ದಾರೆ, ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ. ಈ ಥರ ಈ ರೀತಿ ಆಗುತ್ತೆ. ಮತ್ತು ಸರ್, ಈ ನಮ್ಮ ಮುಂದೆ ನೋಡಿ 6 ವರ್ಷ ನಂತರ ಮಕ್ಕಳ 1ನೇ ತರಗತಿಯ ಶಿಕ್ಷಣ ಆರಂಭವಾಗುತ್ತಿಲ್ಲ. ಆ 1ನೇ ತರಗತಿಯ ಶಿಕ್ಷಣ ಅದು ಮುಖ್ಯವಾಗಿ ಕನ್ನಡ ಮಾಧ್ಯಮದಲ್ಲಿ ಇರಬೇಕು. ನೀವು ಕನ್ನಡ ಮಾಧ್ಯಮದಲ್ಲೇ ಇಂಗ್ಲೀಷ್ ಇದು ಕನ್ನಡ ನಮ್ಮ ಪ್ರಾಥಮಿಕ ಶಿಕ್ಷಣ ಆರಂಭ ಆಗಲೇಬೇಕು. ಇದು ನಿಮ್ಗೆ ಗೊತ್ತಿರಬೇಕು. ಒಬ್ಬ ನಾಡಿನ ಮುಖ್ಯಮಂತ್ರಿಯಾಗಿ ಇದು ನಿಮ್ಮ ನಿರ್ಧಾರ ಆಗಬೇಕು. ಬೇರೆಯವ್ರು ಏನೇ ಹೇಳಿರ್ಬೋದು, ಹೇಳ್ಬೋದು ಸರಿ, ಆದರೆ ನಿಮಗೆ ಗೊತ್ತಿರ ನಮ್ಮ ನಾಡಿನ ಪ್ರಾಥಮಿಕ ಶಿಕ್ಷಣ ನಮ್ಮ ಭಾಷೆಯಲ್ಲಿ, ನಮ್ಮ ಪರಿಸರದ ಮುಖ್ಯ ಭಾಷೆಯಲ್ಲಿ ಆಗಲೇಬೇಕು. ಈ ಥರ ಇದು ಇಷ್ಟು ಮಾಡಿದಾಯಿತು. ಅವಾಗೆಲ್ಲರೂ ಕಲ್ತ್ಕೊಳ್ತಾರೆ, ಈ ಯಾವ ಸಮಸ್ಯೆನೂ ಇರಲ್ಲ, ಎಲ್ಲರೂ ಸಂತೋಷ ಕಲ್ತ್ಕೊಳ್ತಾರೆ. ಮತ್ತು ಮಕ್ಕಳಿಗೆ ನೋಡಿ, 1ನೇ ತರಗತಿಯಲ್ಲಿ ನೀವು ಇಂಗ್ಲೀಷ್ ಕಲಿಸೋಕೆ ಶುರು ಮಾಡಬೇಕು. ಶಾಲೆಯಲ್ಲಿ ಮಕ್ಕಳು 1ನೇ ತರಗತಿಯಲ್ಲಿ ಇವು ನೋಡಿ, ಅವರೀಗ ಅಂಗನವಾಡಿಯಲ್ಲಿ ಅವರು ಸಖತ್ತಾಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಕಲ್ತು ಬಿಟ್ಟಿದ್ದಾರೆ. ಓದಲಿಕ್ಕೆ ಬರಲಿಕ್ಕೆ ಬಂದಿರಲಿಕ್ಕಿಲ್ಲ, ಈಗ ಅದು ಈಗ ಕಲಿತಾರೆ. ಆದರೆ ಭಾಷೆ ಬಂದುಬಿಟ್ಟಿದೆ, ಭಾಷೆ ಅವ್ರಿಗೆ ಬಂದುಬಿಟ್ಟಿದೆ. ಈಗ ಅವ್ರಿಗೆ ಕಲಿ ತುಂಬ ಸುಲಭ. ಅವರಿಗೆ ಗ್ರಾಮರ್ ಗಿಮರ್ ಎಲ್ಲ ಸುಲಭ ಆಗಿಬಿಡುತ್ತೆ. ಗ್ರಾಮರೆಲ್ಲ ಕಲಿಸೋದೇ ಇಲ್ಲ, ಗ್ರಾಮರೆಲ್ಲ ಅರ್ಥ ಮಾಡ್ಕೊಳ್ಳೋದು. ಈಗ ನೋಡಿ, ನಾವು ಯಾವುದೇ ಭಾಷೆ ಮಾತಾಡ್ತೇವೆ, ನಮಗೆ ಗ್ರಾಮರ್ ಕಲ್ತ್ಕೊಳ್ತೇವಾ, ನಮ್ಗೆ ಗ್ರಾಮರ್ ಗೊತ್ತಾಗುತ್ತೆ.
ಗ್ರಾಮರ್ ಅಂದರೆ ಹಾಗೆ ಅದು ಅರ್ಥ ಮಾಡ್ಕೊಂಡು, this is common sense. ಅರ್ಥ ಮಾಡ್ಕೊಂಡು ಮಾತಾಡ್ತಾನೆ. ಹಾಗೆ ಎಲ್ಲ ಮಕ್ಕಳು ಚುರುಕಾಗ್ಬಿಡ್ತಾರೆ. ಮಕ್ಕಳು ಎಲ್ಲ ಅಂದರೆ ಎಲ್ಲ ಮಕ್ಕಳು ಚುರುಕಾಗ್ತಾರೆ. ಈಗ ಅಂಗನವಾಡಿಯಲ್ಲಿ ಎಲ್ಲ ಮಕ್ಕಳು ಆಟ ಆಡೋದ್ರಿಂದ, ಡಾನ್ಸ್ ಮಾಡೋದ್ರಿಂದ, ಹಾಡು ಹೇಳೋದ್ರಿಂದ ಅವರೆಲ್ಲರೂ ಚುರುಕಾಗ್ತಾರೆ. ಒಂದು ಶಿಕ್ಷಣ ತುಂಬ ಸುಲಭ ಆಗುತ್ತೆ. ಈ ಕೆಲಸ ನೀವು ಮಾಡಲೇಬೇಕು ಸರ್. ಇದು ಒಬ್ಬ ನಾಡಿನ ಮುಖ್ಯಮಂತ್ರಿಯಾಗಿ ನೀವೇ ಮಾಡಬೇಕು. ನೀವು ಇದಕ್ಕೆಲ್ಲ ಬೇರೆ ಸಜೆಷನ್ ಕೇಳೋದಲ್ಲ, ಇದು ನಿಮ್ಮ ಒಂದು ವಿಚಾರಕ್ಕೆ ನಿಮಗೆ ಹೊಳಿಬೇಕು. ಇದು ಈಗ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ವಿಚಾರ, ಇದು ಈ ಥರ ಮಾಡಿ ಮಕ್ಕಳು ಸರಿ ಆಗ್ತಾರೆ ಅಂತ ಹೇಳಿದ್ರೆ ನಿಮಗೆ ರೀತಿಯ ನಿಮ್ಗೆ ಅರ್ಥ ಆಗಬೇಕು, ನೀವು ಈ ಕ್ರಮ ತೆಗೆದುಕೊಳ್ಬೇಕು. ಮತ್ತು ಇದನ್ನು ನೋಡಿ, ನಾವು ಮುಖ್ಯವಾಗಿ ಒಂದು ಅಂಗನವಾಡಿಯಲ್ಲಿ ಒಂದು ಶುರು ಮಾಡಿ, ಅದಕ್ಕೆ ನೀವು ನಮಗೆ ಅನುಮತಿ ಕೊಡಬೇಕು. ಈಗ ಒಂದು ಅಂಗನವಾಡಿಗೆ ಮುಖ್ಯ ಆರಂಭದ ಅಂಗನವಾಡಿಗೆ ಹಣ ನಾನೇ ಹಾಕ್ತೇನೆ. ಅವ್ರು ಏನೇನು ಆಟಿಕೆ ಸಂಬಂಧ ನಾನು ಹೇಳಿದ್ನಲ್ಲ, ಅದೆಲ್ಲ ನಾನೇ ಕೊಡ್ತೇನೆ. ಅದು ಪೊಲೀಸ್ ಇನ್ಸ್ಪೆಕ್ಟರ್ ಮೂಲಕ ಕೊಡೋದು ಅಷ್ಟೇ. ನಾನೇ ಅದನ್ನು ಕೊಂಡು ಕೊಡ್ತೀನಿ. ಪೊಲೀಸ್ ಇನ್ಸ್ಪೆಕ್ಟರ್ ಮೂಲಕ ಆ ಮಗಳಿಗೆ ಕೊಟ್ಟರೆ ಆಯಿತು. ಪೊಲೀಸ್ ಇನ್ಸ್ಪೆಕ್ಟರ್ ಒಂದು 5 ನಿಮಿಷ ಅಂಗನವಾಡಿಗೆ ಬಂದು ಇದು ಕೊಟ್ಟರೆ ಆಯಿತು. ಈ ಕೆಲಸ ಆಗಬೇಕು. ದಯವಿಟ್ಟು ನೀವು ಈ ಕೆಲಸ ನೀವು ನಿಮ್ಮಿಂದ ಅದಕ್ಕೆ ನಾನು ನಿಮಗೆ ಯೂಟ್ಯೂಬ್ ವಿಡಿಯೋ ಮಾಡಿ ನಾನು ನಿಮ್ಗೆ ಕಳಿಸ್ತೇನೆ, ನೀವು ಇದನ್ನು ನೋಡಬೇಕು. ಮತ್ತು ನೀವು ಈ ನಿರ್ಧಾರ ತಗೊಂಡು ನಮ್ಮ ಇದು ಮುಖ್ಯ ಎಲ್ಲ ಇದು ಮುಂದೆ ಎಲ್ಲ ಫಸ್ಟ್ ಒಂದು 2 ತಿಂಗಳು ನೋಡೋಣ, ಆ ಮಕ್ಕಳು ಯಾವ ಥರ ಅವ್ರ ಮೇಲೆ ಪರಿಣಾಮ ಬೀರ್ತಾ ಇದೆ, ಮಕ್ಕಳೆಲ್ಲ ಆಟ ಆಡ್ತಿರ್ತಲ್ಲ, ಮತ್ತು ಇಂಗ್ಲೀಷ್ ಭಾಷೆಯವರು ಯಾಕೆ ಮಾತಾಡ್ತಾರೆ ಗೊತ್ತಾಗ್ಬಿಡುತ್ತೆ. ಆ ನಂತರ ನಾಡಿನ ಎಲ್ಲ ಕಡೆಗಳಲ್ಲಿ ಇದು ಆರಾಮಾಗುತ್ತೆ. ಅಲ್ಲಲ್ಲಿ ಜನ ದುಡ್ಡು ಹಾಕ್ಕೊಂಡು ಅಲ್ಲಿ ನಮ್ಮ ಬೇರೆ ಬೇರೆ ಲಯನ್ಸ್ ಕ್ಲಬ್ ಅವರು ಇವರು ಏನು ಹೆಲ್ಪ್ ಮಾಡ್ತಾರೆ, ಅವರು ಅಂಗನವಾಡಿಗಳಲ್ಲಿ ಈ ಆಟಗಳು ಬಂದುಬಿಡ್ತಾರೆ. ಹೀಗೆ ಸೊ ಈ ಥರ ಇದು ಬರೀ ನಮ್ಮ ನಾಡಲ್ಲತ್ತಲ್ಲ, ನಮ್ಮ ನೋಡಿ ಇಡೀ ದೇಶದಲ್ಲಿ ಬಂದ್ಬಿಡುತ್ತೆ. ಇದು ಇಡೀ ದೇಶದಲ್ಲಿ ಬರುತ್ತೆ, ಇಡೀ ಜಗತ್ತಿನಾದ್ಯಂತ ಬರುತ್ತೆ. ಅಂದರೆ ಮಕ್ಕಳ ಆರಂಭಿಕ ಶಿಕ್ಷಣ ಹೀಗೆ, ಆರಂಭಿಕ ಶಿಕ್ಷಣ ಪಾಠ ಆಗಲೇಬಾರದು, ಆರಂಭಿಕ ಶಿಕ್ಷಣ ಆಟ. ಈಗ ನಮ್ಮ ಜಪಾನ್ದಲ್ಲಿ, ಚೈನಾದಲ್ಲಿ ಆರಂಭಿಕ ಶಿಕ್ಷಣ ಹಾಗೆ ನಡೀತಾ ಉಂಟು. ಅವರು ಬರೀ ಕುಣಿತಾನೆ, ಡಾನ್ಸ್ ಮಾಡ್ತಾನೆ. ಅಲ್ಲಿ ಮುಖ್ಯವಾಗಿ ಶಿಕ್ಷಕರಲ್ಲೇ ಡಾನ್ಸ್ ಮಾಡ್ತಾರೆ, ಅದು ಮುಖ್ಯ. ಶಿಕ್ಷಕರಿಗೆ ಡಾನ್ಸ್ ಗೊತ್ತಿರಬೇಕು, ಅವ ಹಾಡು ಗೊತ್ತಿರಬೇಕು, ಹಾಡು ಹೇಳಲಿಕ್ಕೆ ಬರಬೇಕು, ಅದು ಮುಖ್ಯ. ಇದೆಲ್ಲ ನಮ್ಗೆ ಗೊತ್ತಿದ್ದು ನಾವು ಶಿಕ್ಷಣ ಅರ್ಥಪೂರ್ಣ ಆಗುತ್ತೆ. ಶಿಕ್ಷಣಕ್ಕೆ ದುಡ್ಡು ಖರ್ಚು ಮಾಡೋದಲ್ಲ, ಶಿಕ್ಷಣಕ್ಕೆ ದುಡ್ಡು ಖರ್ಚು ಮಾಡೋದೇ ಇಲ್ಲ, ಅಗತ್ಯನೇ ಇಲ್ಲ. ಒಂದು ವ್ಯವಸ್ಥೆ ಸರಿ ಇರಬೇಕಷ್ಟೇ. ಮಕ್ಕಳಿಗೆ ನಾವು ಅದನ್ನ ಕಲಿಸಿದ ಅರ್ಥ ಆಗಬೇಕು, ಅದು ಅಷ್ಟೇ ತಾನೇ. ಇದನ್ನು ದಯವಿಟ್ಟು ಮಾಡಿ ಸರ್, ನಾನು ನಿಮಗೆ ಇದು ಕೊಡ್ತೀನಿ, ನೀವೇ ಮಾಡಬೇಕು. ನೀವು ಇದಕ್ಕೆ ಅನುಮತಿ ಕೊಟ್ಟರೆ ಸಾಕು, ಅನುಮತಿ ಕೊಟ್ಟರೆ ನಾವು ಇದು ಮಾಡ್ತೀವಿ ಅಷ್ಟೇ. ಇದು ಅದಕ್ಕಾಗಿ ನಾನು ಏನು ಹೇಳ್ತೇನೆ, ದಯವಿಟ್ಟು ನೀವು ಮಾಡ್ತೀರಾ ಅಂತ ನನ್ನ ಒಂದು ನಂಬಿಕೆ. ದಯವಿಟ್ಟು ಮಾಡಿ ಪ್ಲೀಸ್. ಧನ್ಯವಾದಗಳು.